ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome to Ayushavinodsingh YouTube channel and welcome to another new vlog. So ತುಂಬ ದಿನ ಆದಮೇಲೆ ನಮ್ಮೂರಿಗೆ ಮಳೆ ಬಂದಿದೆ. ಸೊ ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆ ಈ ಕ್ಲೈಮೇಟು, ಆ ಹಕ್ಕಿಗಳ ಸದ್ದು ಅದನ್ನೆಲ್ಲ ನೋಡಿ ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಹಕ್ಕಿಗಳು ತುಂಬಾ ಜಾಸ್ತಿ, ಎಕ್ಸ್ಪೆಷಲಿ ನಮ್ಮನೆ ಹತ್ರ ಅಂತೂ ತುಂಬಾ ಜಾಸ್ತಿ ಬರುತ್ತೆ. ಯಾಕಂದರೆ ಅಕ್ಕಪಕ್ಕದಲ್ಲಿ ಎಲ್ಲ ಕಡೆ ಮರಗಳಿದೆ. ಮತ್ತು ಟೆರೆಸ್ ಮೇಲೆ ನಮ್ಮಮ್ಮ ಯಾವಾಗಲೂ ನೀರು ಕಾಳು ಎಲ್ಲ ಹಾಕ್ತಾನೆ ಇರ್ತಾರೆ. ಅವಕ್ಕೆ ಒಂದು ಸ್ವಲ್ಪ ಗೂಡು ಕೂಡ ಕಟ್ಟಿದ್ದೀವಿ ನಾವು. ಸೊ ಹಾಗಾಗಿ ಯಾವಾಗಲೂ ನಮ್ಮ ಟೆರೆಸ್ ಮೇಲೆ ಸಿಕ್ಕಾಪಟ್ಟೆ ಹಕ್ಕಿಗಳು ಬರ್ತಾ ಇರ್ತವೆ. ಇಲ್ಲಿ ಸುತ್ತಲೂ ಎಲ್ಲಿ ನೋಡಿದ್ರು ಮರಗಳೇ ಕಾಣಿಸುತ್ತೆ. ಎಕ್ಸ್ಪೆಷಲಿ ಬೇನ್ ಮರಗಳಂತೂ ತುಂಬಾನೇ ಜಾಸ್ತಿ, ತುಂಬ ಫ್ರೆಶ್ ಗಾಳಿನೂ ಬರ್ತಾ ಇರುತ್ತೆ ಇಲ್ಲಿ. ಇದು ನಮ್ಮನೆ ಟೆರೆಸ್ ಮೇಲೆ ಇರೋ ಬೇನ್ ಮರ. ಸೊ ಇಲ್ಲಿ ನಾನು ಹಕ್ಕಿ ಗೂಡನ್ನ ಹಾಕಿದ್ದೀನಿ. ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಹಾಕಿರೋದಿದು. ಬಟ್ ಅವರು ಅವ್ರ ಹಕ್ಕಿ ಗೂಡನ್ನ ಇಲ್ಲಿ ತುಂಬ ಕಷ್ಟಪಟ್ಟು ಹಾಕ್ ಮಾಡ್ಕೋತವೆ. ಬಟ್ ಜೋರಾಗಿ ಗಾಳಿ ಬೀಸಿದಾಗ ತುಂಬ ಬಿದ್ದೋಗ್ಬಿಡುತ್ತೆ. ತುಂಬ ಮೊಟ್ಟೆಗಳೆಲ್ಲ ಹಾಳಾಗಿದೆ, ಮರಿಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾವೆ. ತುಂಬ ಬೇಜಾರಾಗುತ್ತೆ ನನಗದೆಲ್ಲ ನೋಡಿ. ಸೊ ಆಗಿಂದ ನಾನು ಈ ಥರ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಹಾಕಿದಾಗಿಂದನೂ ತುಂಬ ತುಂಬ ಖುಷಿಯಾಗಿ ಬಂದು ಆಟ ಆಡ್ಕೋತವೆ. ಅದು ನೋಡಿ ನನಗಂತೂ ತುಂಬ ಖುಷಿ ಆಗುತ್ತೆ. ನಿಮ್ಮ ಕೈಲಾದರೆ ನೀವು ಕೂಡ ಇದೇ ಥರ ಹಕ್ಕಿ ಗೂಡನ್ನ ಪರ್ಚೇಸ್ ಮಾಡಿ ನಿಮ್ಮ ಟೆರೆಸ್ ಮೇಲೆಲ್ಲ ಹ್ಯಾಂಗ್ ಮಾಡಿ, ಮನೆ ಹತ್ರ ಹ್ಯಾಂಗ್ ಮಾಡಿ, ಒಂದು ಸ್ವಲ್ಪ ನೀರು ಕಾಳೆಲ್ಲ ಹಾಕಿಟ್ರೆ ತುಂಬ ಖುಷಿಯಾಗಿ ಓಡಾಡ್ಕೊಂಡಿರ್ತವೆ.
ತುಂಬ
ಅದನ್ನ ನೋಡೋಕೆ ಒಂಥರ ಸಂತೋಷ.
ಆ ಹಕ್ಕಿಗೂಡ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರ್ತೀನಿ, ಚೆಕ್ ಮಾಡಿ.
ಹಕ್ಕಿಗಳ ಸೌಂಡು ಒಂದ್ಸಲ ಕೇಳ್ಕೊಂಡು ಬನ್ನಿ. ಸೊ ರಾತ್ರಿ ಎಲ್ಲ ಮಳೆ ಬಂದಿದೆ, ಸಿಕ್ಕಾಪಟ್ಟೆ ಮಳೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದ್ರಲ್ಲಿ ನೀರು ತುಂಬಿಡ್ತೀವಿ. ಹಕ್ಕಿಗಳು ಯಾವಾಗಲೂ ಬಂದು ನೀರು ಕುಡಿತಾ ಇರ್ತವೆ. Why because ತುಂಬಾ ಹೆವಿ ಬಿಸಿಲಿತ್ತು ಇಷ್ಟು ದಿನ. ಸೊ ಹಾಗಾಗಿ ಒಂದರಲ್ಲಿ ಕಾಳು ಒಂದರಲ್ಲಿ ನೀರು ಹಾಕಿ ಯಾವಾಗಲೂ ಇಡ್ತೀವಿ. ಸೊ ಅವು ಕೂಡ ಬಂದು ಸ್ವಲ್ಪ ನೀರು ಕುಡಿತವೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಮೇಲೆ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಬರ್ಡ್ಸ್ ಇದ್ದಾವೆ ಇಲ್ಲಿ. ಮತ್ತು ಪ್ಯಾರೆಟ್ಸ್ ಅಂತೂ ತುಂಬಾನೇ ಜಾಸ್ತಿ ಇದೆ. ಸೊ ಇಷ್ಟು ದಿನ ಬಿಸಿಲಿಂದ ಗಿಡಗಳೆಲ್ಲ ತುಂಬಾನೇ ಡಲ್ ಆಗೋಗಿತ್ತು. ಸೊ ಇವತ್ತು ಬೆಳಗ್ಗೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಎಷ್ಟು ಫ್ರೆಶ್ ಆಗಿ ನಗಾಡ್ತಿದೆ ಆ ಥರ ಅನಿಸ್ತಾ ಇತ್ತು ಅದನ್ನೆಲ್ಲ ನೋಡಿದ್ರೆ ಟೆರೆಸ್ ಮೇಲೆ. ನನ್ನ ಒಂದಿಷ್ಟು ಪ್ಲ್ಯಾಂಟ್ಸ್ನ ನಿಮಗೆ ತೋರಿಸ್ತೀನಿ ಯಾವುದೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಇದು ರಬ್ಬರ್ ಪ್ಲ್ಯಾಂಟು, ತುಂಬ ದಿವಸದಿಂದ ಬೆಳೆದಿರೋದು. ಆ್ಯಕ್ಚುಲಿ ತುಂಬ ದೊಡ್ಡದಾಗತ್ತೆ ಇದು, ಪಾಟ್ ಚಿಕ್ಕದಾಗೋಗಿದೆ. ಇಲ್ಲಿ ನೋಡ್ತಿರೋದು ಬ್ಯಾಂಬೂ
ಪ್ಲ್ಯಾಂಟರ್ಸು, ಅದರಲ್ಲೆಲ್ಲ ಮನಿ ಪ್ಲ್ಯಾಂಟ್ಸ್ ಹಾಕಿದ್ದೀನಿ. ಇದೆಲ್ಲ ಸುಮ್ಮನೆ ಶೋ ಗಿಡೋ ಪ್ಲ್ಯಾಂಟ್ಸು. ಇಲ್ಲಿ ಒಂದು ಚಿಕ್ಕ ಮ್ಯಾಟ್ ಹಾಕಿ ಇಲ್ಲಿ ಪ್ಲ್ಯಾಂಟ್ಸ್ ಇಟ್ಟದ್ದೆ. ತುಂಬ ಬಿಸಿಲು ಬರುತ್ತೆ ಅಂತ ಹೇಳ್ಬಿಟ್ಟು ತೆಗೆದುಬಿಟ್ಟಿದ್ದೀವಿ ಇವಾಗ. ಇಲ್ಲಿ ಕೂಡ ವೆರೈಟಿ ಇದು ಪೇಂಟಿಂಗ್ ಎಲ್ಲ ನಾನೇ ಮಾಡಿರೋದು. ಆ್ಯಕ್ಚುಲಿ ಪೇಂಟಿಂಗ್ ಮಾಡೋದು ನನಗೆ ತುಂಬ ಇಷ್ಟ. ಪಾಪು ಕನ್ಸೀವ್ ಇದ್ದಾಗ ಇದೆಲ್ಲ ಪೇಂಟಿಂಗು ನಾನು ಒಬ್ಬಳೇ ಕೂತು ಮಾಡಿದ್ದು. ಸೊ ಕ್ರಿಸ್ಮಸ್ ಟ್ರೀ, ಒಂದಿಷ್ಟು ಶೋ ಪ್ಲ್ಯಾಂಟ್ಸು ಎಲ್ಲ ನನಗೆ ತುಂಬ ಇಷ್ಟ ಪ್ಲ್ಯಾಂಟ್ಸ್ ಅಂದರೆ. ಸೊ ಹಾಗಾಗಿ ಬೆಳೆಸ್ಕೊಂಡಿರೋದು. ಸೊ ತುಂಬ ಒಂದು ಫ್ರೆಶ್ನೆಸ್ ಮಾರ್ನಿಂಗ್ ಆಗಿತ್ತು. ಸೊ ಹಾಗಾಗಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.